ಮೊದಲಿಗೆ ದತ್ತಣ್ಣ ಸರ್ ಹತ್ರ ಮಾತಾಡೋದಾದರೆ, ಈಗ ಚಾಲ್ತಿಯಲ್ಲಿರೋ ನಟರ ಜೊತೆ ಹೊಸಬರ ಸಿನಿಮಾಗಳಿಗೂ ನೀವು ಸಪೋರ್ಟ್ ಮಾಡ್ತೀರಾ?
ನಾನು ಯಾವಾಗಲೂ ಹೊಸಬರ ಸಿನಿಮಾಗಳನ್ನು ಸಪೋರ್ಟ್ ಮಾಡ್ಕೊಂಡು ಬಂದವನು.
ಹಾಂ, ನೀವು.
ಇದುವರೆಗೂ ಸುಮಾರು 30 ಜನ ಹೊಸ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದೀನಿ ನಾನು. ನನಗೆ ಅದು ಬಹಳ ಇಷ್ಟ. ಯಾಕೆಂದ್ರೆ ನಮಗೇನಾದರೂ ಒಂದು ಹೊಸತನ ಅನ್ನೋದು ಅಥವಾ ಹೊಸ ಪಾತ್ರಗಳು, ಹೊಸ ಹೊಸ ರೀತಿಯ ಸಿನಿಮಾಗಳು ಅಂತ ಸಿಗೋದು ಹೊಸ ನಿರ್ದೇಶಕರಿಂದಲೇ. ಯಾಕೆಂದರೆ ಅವರು ಹೊಸ ಚಿಂತನೆಗಳಿಂದ ಬರ್ತಾರೆ. ಹಾಗಾಗಿ ನನಗೆ ಸಂತೋಷದ ವಿಷಯ.
ಸರ್, ಮತ್ತೆ ನಿಮ್ಮ ಬಗ್ಗೆ, ನಿಮ್ಮ ಮೊದಲನೇ ಸಿನಿಮಾ ಮೈ ಹೀರೋ, ನಿಮ್ಮ ಬಗ್ಗೆ, ನಿಮ್ಮ ಪರಿಚಯದ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ಮ ಹೆಸರು ಏನು?
ನನ್ನ ಹೆಸರು ಅವಿನಾಶ್ ವಿಜಯ್ ಕುಮಾರ್ ಅಂತ.
ಓಕೆ.
ಮೂಲತಃ ನಂದು ಅಂದ್ರೆ ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ ಬೆಂಗಳೂರೇ.
ಹಾಂ.
ನಾನು ಬೇಸಿಕ್ಲಿ I into business. ನಂದು I an entrepreneur. ನಾನು ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಇಟ್ಕೊಂಡಿರೋನು. ಬಟ್ ಸಿನಿಮಾ ಏನು ಹೊಸದಲ್ಲ. ಮುಂಚೆ 2009-10 ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ವಿ. ಸೊ ಅದಾದ್ಮೇಲೆ ಸಿನಿಮಾ ಬಗ್ಗೆ ಸಾಕಷ್ಟು ಪ್ಯಾಷನ್ ಇತ್ತು. ಸಿನಿಮಾ ಮಾಡಬೇಕು ಅನ್ನೋದೊಂದು, ಡೈರೆಕ್ಷನ್ ಮಾಡಬೇಕು ಅನ್ನೋದು ಸಾಕಷ್ಟು ಇತ್ತು. ಅದಕ್ಕೆ ಪ್ರಿಪ್ರೇಷನ್ ಸಾಕಷ್ಟು ವರ್ಷ ತಗೊಂತು. ಆಮೇಲೆ USಗೆ ಹೋಗಿ ಫಿಲ್ಮ್ ಮೇಕಿಂಗ್ ಕೋರ್ಸ್ ಮಾಡಿದ್ದೆ, ಡಿಪ್ಲೊಮಾ ಇನ್ ಫಿಲ್ಮ್ ಮೇಕಿಂಗ್. ಅದು ಮಾಡಿ ಬಂದು ಈ ಒಂದು ಫಸ್ಟ್ ಫಿಲ್ಮ್ನ ಮಾಡಿದ್ದೇನೆ, ಮೈ ಹೀರೋ.
ಈ ಒಲವು ಬೆಳೆದಿದ್ದೇಗೆ ಸಿನಿಮಾದ ಬಗ್ಗೆ, ನಿರ್ದೇಶನ ಮಾಡಬೇಕು ಅಂತ?
ಅದೇ ನಾ ಫಸ್ಟ್ ಪ್ರೊಡ್ಯೂಸ್ ಮಾಡಿದಾಗ ಆ ಟೈಮಲ್ಲಿ
ಅಂದರೆ ಇನ್ಸ್ಪೈರ್ ಮಾಡಿದ್ವ ಯಾವುದಾದ್ರೂ ಸಿನಿಮಾಗಳು ಅಥವಾ ಚಿಕ್ಕವರಿದ್ದಾಗಿಂದ?
ಅಲ್ಲ, ಒಂದು ಸಿನಿಮಾ ಅಂತಿಲ್ಲ, ಸಾಕಷ್ಟು ಸಿನಿಮಾಗಳಿದೆ. ಸಾಕಷ್ಟು ಸಿನಿಮಾಗಳು ಈ ಭಾಳ ಏನೋ ಸಿನಿಮಾಗಳು ಇನ್ಸ್ಪೈರ್ ಮಾಡಿದೆ. ಬಟ್ ಬೇಸಿಕ್ಲಿ ನಾನು ಡೈರೆಕ್ಟರ್ ಆಗಬೇಕು ಅಂದ್ಕೊಂಡಿದ್ದು ನಮ್ಮ ಫಿಲಮ್ ಪ್ರೊಡಕ್ಷನ್ ಮಾಡಿದಾಗ. ಆ ಟೈಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಗಳೆಲ್ಲ ಕೆಲಸ ಮಾಡ್ತಿರೋಲ್ಲ, ಡೈಲಾಗ್ಸ್ ಬರೆಯೋದಾಗ್ಲಿ, ಶಾರ್ಟ್ ಡಿವಿಷನ್ಗಳು, ಏನೋ ಮೇಕಿಂಗ್ ಆಫ್ ಫಿಲ್ಮ್, ಆಮೇಲೆ ಪೋಸ್ಟ್ ಪ್ರೊಡಕ್ಷನ್, ಇದೆಲ್ಲ ನೋಡಿದಾಗ ಭಾಳ ಇಂಟ್ರೆಸ್ಟ್ ಆಗಿತ್ತು. ಅಂದರೆ ಆ ಡೈರೆಕ್ಟರ್ಗೆ power of story telling ಇರುತ್ತಲ್ಲ, ಅದು ನನಗೆ ಭಾಳ ಇನ್ಸ್ಪೈರ್ ಆಗಿದೆ. ಒಂದು ಕಥೆನ ಒಬ್ರಿಗೆ ಇನ್ಸ್ಪೈರ್ ಮಾಡ್ಬೋದು ಅನ್ನೋದು. ಸೊ ಅದು ಆ ಪ್ರಿಪ್ರೇಷನ್ಗೆ ಇಷ್ಟು ವರ್ಷ ತಗೊಂಡು ಟೈಮ್.
ಸರ್, ಕ್ಯಾಮ್ರಾ ನೋಡ್ತಾನೆ ಮಾತಾಡಿ, ಅಂದರೆ ಸೈಡ್ ಬರುತ್ತೆ. ಸರ್, ಮತ್ತೆ ಈ ಸಿನಿಮಾದಲ್ಲಿ ಹಾಲಿವುಡ್ ಆ್ಯಕ್ಟರ್ಗಳ ಜೊತೆ ಎಲ್ಲ ಆ್ಯಕ್ಟ್ ಮಾಡಿದ್ದೀರಾ, ಅನುಭವದ ಬಗ್ಗೆ ಸರ್, ಇಲ್ಲಿ ನಮ್ಮ ಭಾರತದ ಚಿತ್ರರಂಗದ ಕಲಾವಿದರಿಗೂ ಹಾಲಿವುಡ್ ಚಿತ್ರರಂಗದ ಕಲಾವಿದರ ಬಗ್ಗೆ ಕಂಪ್ಯಾರಿಸನ್ ಮಾಡಿ ಮಾತಾಡೋದಾದ್ರೆ.
ಹಾಲಿವುಡ್ ಆಗಿರ್ಬೋದು, ಬಾಲಿವುಡ್ ಆಗಿರ್ಬೋದು, ಸ್ಯಾಂಡಲ್ವುಡ್ ಆಗಿರ್ಬೋದು, ಒಬ್ಬ ನಟ ನಟ ಅಷ್ಟೇ.
ಸರ್,
ಅವನ ಕೆಲಸ ಇರೋದು ನಿರ್ದೇಶಕರ ಕಲ್ಪನೆಯನ್ನು ಸಾಕಾರ ಮಾಡುವಂತಹ ಅಭಿವ್ಯಕ್ತಿ.
ಓಕೆ
ಓಕೆ, ಅದೇನು ಬದಲಾವಣೆ ಆಗಲ್ಲ. ಅದೇ ರೀತಿ ಇಲ್ಲಿರುವ ಇಬ್ಬರು ಹಾಲಿವುಡ್ ನಟರು, ಓಕೆ, ನಮ್ಮ ತರಹವೇ ಅವರು ನಟರು.
ಹ್ಯೂಮನ್ ಎಮೋಷನ್ಸ್ ಒಂದೇನೆ ಅಲ್ವಾ? ಎಲ್ಲ ಕಡೆ ಒಂದೇನೆ.
ಸರ್, ಮತ್ತೆ ಹೊಸ ನಿರ್ದೇಶಕರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ, ಹೊಸ ನಿರ್ದೇಶಕರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್, ಯಾವ ಥರ, ಏನಕ್ಕೆ ನೀವು ಅವ್ರನ್ನ ಚೂಸ್ ಮಾಡ್ತೀರಾ?
ಯಾತಕ್ಕೆ
ಏನಕ್ಕೆ ಅವ್ರನ್ನ ಚೂಸ್ ಮಾಡ್ತೀರಾ? ಹೊಸ ನಿರ್ದೇಶಕರ ಜೊತೆ ಕೆಲಸ ಮಾಡ್ಬೇಕಂತ ಏನಂತ ಅನ್ಕೊಂತೀರಾ?
ನನಗೆ ಹೇಳಿದ್ನಲ್ರಿ ನಾನು, ಒಬ್ಬ ಹೊಸ ನಿರ್ದೇಶಕ ಬಂದಾಗ ಅವನು ಸುಮ್ಮನೆ ಒಂದು ಕತೆ ಇಟ್ಕೊಂಡು ಬರಲ್ಲ.
ಹಾಂ, ನಿಮ್ಗೆ. ಹಾಂ.
ನಾನು ಈ ಕ್ಷೇತ್ರದಲ್ಲಿ ನನ್ನ ಸ್ವಂತಿಕೆಯನ್ನ ನಿಲ್ಲಿಸ್ತೀನಿ, ಇಲ್ಲಿ ನಾನು ಒಬ್ಬ ಹೊಸ ನಿರ್ದೇಶಕನಾಗಿ ಹೊಸ ದಾರಿಯನ್ನು ತೋರಿಸ್ತೀನಿ ಅನ್ನೋ ಆತ್ಮಸ್ಥೈರ್ಯ ಇಟ್ಕೊಂಡು ಮತ್ತೆ ಅಪಾರವಾದ ಕಲ್ಪನೆಗಳನ್ನು ಇಟ್ಕೊಂಡು ಬರ್ತಾರೆ. ಹಾಗಾಗಿ ಅವರ ಸಿನಿಮಾಗಳು ಸಾಮಾನ್ಯವಾಗಿ ಹಳೆ ನಿರ್ದೇಶಕರಿಗಿಂತ ಹೊಸ ನಿರ್ದೇಶಕನಿಗೆ ಒಂದು ಶಕ್ತಿ ಸ್ವರೂಪವಾಗಿ ಬರುತ್ತೆ ಅವನ ಕಥೆಗಳು, ಅವನ ಸಿನಿಮಾಗಳು.
ಸರ್, ಇನ್ನು ನಿಮಗೆ ಕ್ವಶನು, ಈ ಹಲವಾರು ನಟರು ಅಂದರೆ ಹಾಲಿವುಡ್ನಿಂದ ಹಿಡಿದು ಸ್ಯಾಂಡಲ್ವುಡ್ ತನಕ ಎಲ್ಲ ಒಳ್ಳೊಳ್ಳೆ ನಟರುಗಳನ್ನ ಕಾಸ್ಟ್ ಮಾಡಿದ್ದೀರಾ, ಇದು ಹೇಗೆ ಸಾಧ್ಯವಾಯಿತು?
See, end of the day it's all about story. ನೀವು ಒಳ್ಳೆ ಕತೆ, ಒಳ್ಳೆ ಹೋಮ್ವರ್ಕ್ ಮಾಡಿದ್ರೆ, ಅಂದ್ರೆ ಸ್ಕ್ರಿಪ್ಟ್ ಚೆನ್ನಾಗಿತ್ತು ಅಂತಂದ್ರೆ, ಆಮೇಲೆ ನಮ್ಮ ಡೈರೆಕ್ಷನ್ ಸ್ಕಿಲ್ಸ್, ಅಂದ್ರೆ ಯಾರೇ ಆಗ್ಲಿ ನಮ್ದು ನೋಡಿರ್ತಾರೆ ಪ್ರೀವಿಯಸ್ ವರ್ಕ್. ನನ್ನ ಫಸ್ಟ್ ಫಿಲಮ್ ಆಗಿರೋದ್ರಿಂದ ಇವಾಗ ಎರಿಕ್ ರಾಬರ್ಟ್ಸ್ ಅವರಾಗ್ಲಿ, ಜಿಲಾರ್ ಅವರಾಗ್ಲಿ ನನ್ನ ಶಾರ್ಟ್ ಫಿಲಮ್ಸ್ ಎಲ್ಲ ನೋಡಿದ್ರು, ಹೇಗೆ ನನ್ನ ಅಂದ್ರೆ ಮೇಕಿಂಗ್ ಆಫ್ ಫಿಲ್ಮ್ ಹೇಗಿದೆ, ಸಿನಿಮಾ ಮೇಕಿಂಗ್ ಹೇಗಿದೆ ಅಂತ ನೋಡಿ, ಕತೆ ಮೇನ್ ಇದಕ್ಕೆ. ಸೊ ಹಾಗಾಗಿ ಎಲ್ಲ ಈ ತರ ಹಿರಿಯ ನಟರು ಒಪ್ಕೊಂಡಿರೋದಕ್ಕೆ ಅದೇ ಕಾರಣ.
ಅಲ್ಲ, ಎಲ್ಲ ಒಳ್ಳೊಳ್ಳೆ ಹಿರಿಯ ನಟರು ಮತ್ತು ಟಾಪಲ್ಲಿರೋ ಆ್ಯಕ್ಟರ್ಗಳನ್ನೇ ಪಾತ್ರಗಳನ್ನ ಚೂಸ್ ಮಾಡಿದಾರ. Prakash sir Belawadi, Prakash Belawadi sir act ಮಾಡಿದ್ದಾರೆ. ಅವರೆಲ್ಲರ ಬಗ್ಗೆ ಹೇಳೋದಾದ್ರೆ ಯಾರ್ಯಾರು ಆ್ಯಕ್ಟ್ ಮಾಡಿದ್ದಾರೆ, ಅವರಿಂದ ಏನೇ ಯಾವ ಥರ ವರ್ಕ್ನ ತೆಗೆಸಿದಾರ ನೀವು ಸ್ಕ್ರೀನ್ ಮೇಲೆ?
ಸಿ, ಇದರಲ್ಲಿ I think one of a kind, like first time ಅನ್ಸುತ್ತೆ ಈ ತರ ಎರಿಕ್ ರಾಬರ್ಟ್ಸ್ ಅವರಾಗ್ಲಿ, ಜಿಲಾಲ್ ಅವರಾಗ್ಲಿ, ಅಂದ್ರೆ ಅಷ್ಟು ವರ್ಸಟೈಲ್ ಆಕ್ಟರ್ಸ್. ಇಲ್ಲಿ ನಮ್ಮ ದತ್ತಣ್ಣ ಸರ್.
ಅವ್ರಿಗೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ, ದತ್ತಣ್ಣ ಸರ್ಗೆ ಒಂದು ಫ್ಯಾನ್ ಬೇಸ್ ಇದೆ, ಪ್ರಕಾಶ್ ಸರ್ಗೆ ಫ್ಯಾನ್ ಬೇಸ್ ಇದೆ.
ಹೌದು,
ಆ ಥರ.
ನಾನು ಯಾವ್ದೋ ಫ್ಯಾನ್ ಬೇಸ್ ನ ಇಂಪ್ರೆಸ್ ಮಾಡ್ಬೇಕು ಅಂತ ಮಾಡಿಲ್ಲ, ಕತೆಗೆ ಸೂಕ್ತವಾಗಿ, ಅಂದ್ರೆ ಇವರು ಆ ಕತೆಗೆ ಆಪ್ಟ್ ಆಗಿದ್ರು. ನಾನು ಬರೀತಿರ್ಬೇಕಾದ್ರೆ ಫಸ್ಟ್ ನನ್ನ ಮೈಂಡ್ ಬಂದಿದೆ ದತ್ತಣ್ಣ ಸರ್ ಇವರೇ ಮಾಡಕ್ಕಾಗದು ಈ ಪಾತ್ರನ ಅನ್ನೋದು. ಸೊ ಹಾಗಾಗಿ same with Prakash sir. So ಇವ್ರನ್ನ ಅಪ್ರೋಚ್ ಮಾಡಿದಾಗ ಫಸ್ಟ್ ದತ್ತಣ್ಣ ಸರ್ ಅಂತೂ ಡೀಟೇಲ್ ಆಗಿ ಸ್ಕ್ರಿಪ್ಟ್ನೇ ಓದಿ, ಫುಲ್ಲು ಇನ್ಕ್ಲೂಡಿಂಗ್ ಡೈಲಾಗ್ಸ್ನ ಓದಿ ಆಮೇಲೆ ಸಿನಿಮಾ ಒಪ್ಕೊಂಡ್ರು. <laughs> ಸೊ ಹಾಗಾಗಿ ಎಲ್ಲರೂ I think end of the day ಕತೆನೇ ಇಷ್ಟಪಟ್ಟು ಒಪ್ಕೊಂಡಿದ್ದಾರೆ ಈ ಸಿನಿಮಾಗೆ.
ಸರ್, ಈಗ ನಿಮಗೆ ಕೇಳೋದಾದ್ರೆ, ಈಗಿನ ಜನ್ರೇಷನಲ್ಲಿ ಒಂದು 3 ತಿಂಗಳು ಒಂದೇ ಕೆಲಸ ಮಾಡ್ತಾ ಇದ್ರೇ ಬೋರಾಗಿ ಜಾಬ್ನ ಚೇಂಜ್ ಮಾಡೋದು ಅಥವಾ ಏನೋ ಒಂದು ಚೇಂಜ್ನ ಮಾಡ್ತಾ ಇರ್ತಾರೆ, ಮೊನಾಟನಸ್ ಆಗುತ್ತೆ ಅಂಥೇಳಿ. ನೀವು ಇಷ್ಟು ದಶಕಗಳ ಕಾಲ ಕಲಾವಿದನಾಗಿ ಉಳ್ಕೊಂಡು ಬಂದಿದ್ದೀರಲ್ಲ, ಅದು ಹೇಗೆ ಸಾಧ್ಯ ಮತ್ತು ಆ ಮನಸ್ಥಿತಿನ ಹೇಗೆ ಉಳಿಸ್ಕೊಳೋದು? ಒಂದೇ ಕೆಲಸದಲ್ಲಿ ನಾವು ಯಶಸ್ವಿಯಾಗಿ ಕಂಟಿನ್ಯೂ ಆಗ್ಬೇಕಂತಂದ್ರೆ?
ನಿಮ್ಮ ಬಾಯಿನಲ್ಲೇ ಬಂದ್ಬಿಡ್ತಲ್ರಿ ಕಲಾವಿದ ಅಂತ. ಆ ಕಲಾವಿದನಿಗೆ ಇರೋ ತುಡಿತ ಅದು. ಓಕೆ, ಒಂದು ಸಾರಿ ಈ ನಟನಾ ಕ್ಷೇತ್ರಕ್ಕೆ ಬಂದ ಮೇಲೆ ಓಕೆ ಅಲ್ಲಿಂದ ಬಿಡಿಸ್ಕೊಂಡು ಬರೋದು ಕಷ್ಟ. ಅವನು IT BT ಅವರಾದರೆ 3-3 ತಿಂಗಳಿಗೆ ಒಂದು ಆಫೀಸ್ನ ಇನ್ನೊಂದು ಆಫೀಸ್ಗೆ ಹೋಗ್ತಾರೆ. ಇಲ್ಲಿ ಆ ತರಹ ಮಾಡೋಕ್ಕಾಗಲ್ಲ. ಆಗಲ್ಲ ಅಂತಲ್ಲ, ಒಬ್ಬ ನಟನಿಗೆ ಅವನ ಆ ಅಂತಃಸತ್ವ ಅಂತ ಏನಂತೀವಿ, ಅದು ಯಾವಾಗಲೂ ಅವನನ್ನು ಅಲ್ಲಿಗೆ ಎಳೆಯುತ್ತೆ, ಅದನ್ನು ಬಿಟ್ಟು ಹೊರಗಡೆ ಹೋಗಕ್ಕೆ ಬಿಡಲ್ಲ.
ಓಕೆ ಓಕೆ ಸರ್, ಅವಿನಾಶ್ ಸರ್, ನಿಮಗೆ ಈ ಕಥೆಯ ಮೂಲ ಸರ್, ಇದು ಈ ಮೈ ಹೀರೋ ಸಿನಿಮಾ ಹುಟ್ಟಿದ್ದು ಕಥೆಯ ಮೂಲ ಅಥವಾ ಹೆಂಗೆ ಸ್ಟಾರ್ಟ್ ಮಾಡಿದ್ರು ನೀವು?
ಇದೊಂದು ಜಸ್ಟ್ ಒಂದು ಪೇಪರ್ ಆರ್ಟಿಕಲ್ ನೋಡಿ ಇನ್ಸ್ಪೈರ್ ಆಗಿದ್ದು. ಹೇಳಿದ್ದೀನಿ ಬೇರೆ ಮುಂಚೆ ಇಂಟರ್ವ್ಯೂಸಲ್ಲೂ. ಒಂದು ನಾರ್ತ್ ಕರ್ನಾಟಕದಲ್ಲಿ ಒಂದು 2021 I think ಒಬ್ಬ ಹುಡುಗ ದೇವ್ರನ್ನ ಮುಟ್ಟಿದ್ದಕ್ಕೆ ಜನ ಎಲ್ಲ ಸೇರ್ಕೊಂಡು ಅಸಾಲ್ಟ್ ಮಾಡ್ತಾರೆ, ಅವ್ನು ಊರ್ ಬಿಟ್ಟು ಓಡೋಗ್ತಾನೆ.
ಓಕೆ.
ಈ ಒಂದು ಕತೆ ನನಗೆ ಅದು ಕಾಸ್ಟಿಸಮ್ ಅನ್ನೋದು ಒಂದು ಚಿಕ್ಕ ಇದಿರ್ಬೋದು, ಸ್ಟೋರಿ ಇರ್ಬೋದು, ಆದ್ರಿಂದ ಸಾಕಷ್ಟು ಹ್ಯೂಮನ್ ಎಮೋಷನ್ಸ್ ಇದೆ ಬೇರೆ ಬೇರೆ ರೀತಿಲಿ.
ಹ್ಞೂ.
ಅದನ್ನ ನಾವು ಇದನ್ನ ಈ ಸಿನಿಮಾದಲ್ಲಿ ಒಂದು ತೋರಿಸ್ಬೋದು ಅನ್ನೋದು ನನಗೊಂದು I think ಆ ಸ್ಕೋಪ್ ಇದೆ ಈ ಕಥೆಯಲ್ಲಿ ಅಂತ ಹೇಳಿ ಇದನ್ನ ಚೂಸ್ ಮಾಡಿದ್ವಿ. ಅದ್ರ ಜೊತೆಗೆ ನೀವು <clears throat> ಜಿಲಾಲ್ ಅವರು ಇಂಡಿಯಾಗೆ ಬರೋದು ಕಥೆನೂ ಅದು ಒಂದು ಟ್ರೂ ಇವೆಂಟ್ ಮೇಲೆ ಬೇಸ್ಡ್ ಆಗಿದೆ. ಈಗ ಸಿಲ್ವೆಸ್ಟರ್ ಸ್ಟಾಲೋನ್ ಅವ್ರ ಮಗ 2010 ಅಲ್ಲಿ ಅವ್ರ ಮಗ ತೀರ್ಕೊಂಡಾಗ ಅವ್ರ ಫ್ಯಾಮಿಲಿ ಬಂದು ಶ್ರಾದ್ದ ಮಾಡ್ತಾರೆ ಎಲ್ಲಿ, ವಾರಣಾಸಿಲಿ.
ಓಕೆ.
ಸೊ ಅವರು ಇಂಡಿಯಾನೇ ನೋಡಿಲ್ದೇ ಇರೋರು ಹಿಂದೂಯಿಸಮ್ನ ಅಂದ್ರೆ ನಮ್ಮ ಸನಾತನ ಇದನ್ನ ಹೆಂಗ್ ಫಾಲೋ ಮಾಡ್ತಾರೆ ಅನ್ನೋದು ಒಂದು ನನಗೆ ಇಂಟ್ರೆಸ್ಟಿಂಗ್ ಅನ್ಸ್ತು ಈ ಕತೆ.
ಹ್ಞೂ.
ಅಂದ್ರೆ ಎಷ್ಟು ಫಾರಿನರ್ಸ್ಗಳು ನಮ್ಮ ದೇಶದ ಇದೊಂದು ಫಾಲೋ ಮಾಡ್ತಿದ್ದಾರೆ ಅನ್ನೋದು, ಅದನ್ನ ನಾವು ಒಂದು ರಿಯಲ್ ಸ್ಟೋರಿನ ಒಂದು ಏನು ಒಂದು ಇಂಟ್ರೆಸ್ಟಿಂಗ್ ಆಗಿ, ಒಂದು ಎಂಟರ್ಟೈನ್ಮೆಂಟ್ ಆಗಿ, ಒಂದು ಅಂದ್ರೆ ಒಂದು ಸಿನಿಮಾ, ಒಂದು ಫೀಚರ್ ಫಿಲಮ್ ಆಗಿ ಇಂಟ್ರೆಸ್ಟಿಂಗ್ ಆಗಿ ತಗೋಬಹುದು ಅಂತ ಅನ್ಸಿ ಈ ಒಂದು ಈವೆಂಟ್ಸ್ಗಳನ್ನ ಒಂದು ಸ್ಟೋರಿ ಮಾಡಿರೋದು, ಒಂದು ಫಿಲಮ್ ತರ ಮಾಡಿರೋದು.
ಸರ್, ಈ ಥರ ಸಬ್ಜೆಕ್ಟ್ಗಳನ್ನ ಸಿನಿಮಾದಲ್ಲಿ ತೋರಿಸೋದು ಎಷ್ಟು ಅಗತ್ಯ ಮತ್ತು ಅದರಿಂದ ಜನರಿಗೆ ಅವೇರ್ನೆಸ್ ಮೂಡಿಸೋದು ಎಷ್ಟು ಇದು ಅಂತ?
ಟು ಬಿ ವೆರಿ ಆನೆಸ್ಟ್, ನನಗೆ ಅವೇರ್ನೆಸ್ ಮೂಡಿಸ್ಬೇಕು ಅಷ್ಟು ಅಂತ ಯಾರಿಗೂ I don't think ಜನ ಬುದ್ಧಿವಂತರು.
ಅಲ್ಲ, ಇದನ್ನ ಅವಾಗ ಅವಾಗ ಹೇಳ್ತಾ ಇದ್ರೆ ಅದು ಒಂದು ಜನರಿಗೂ ಒಂದು ಆದಷ್ಟು ಆದಷ್ಟು ಚೇಂಜ್ ಆಗ್ತಾ ಹೋಗ್ತಾರೆ. ಇಲ್ಲ ಅಂತಂದ್ರೆ ಮತ್ತೆ ಅದೇ ಹಳೆ.
ಜನ ನಮ್ಕಿಂತ ಬಹಳ ಬುದ್ಧಿವಂತರಿದ್ದಾರೆ, ನಾವ್ ಯಾರು ಅಲ್ಲ ಅವ್ರಿಗೆ ಏನೋ ಇನ್ಸ್ಪೈರ್ ಮಾಡಿ ಟ್ರಾನ್ಸ್ಫಾರ್ಮ್ ಮಾಡ್ತೀವಿ ಅನ್ನೋದು. ಇದು ನೂರಾರು ವರ್ಷದಿಂದ ಸಾವಿರಾರು ವರ್ಷದಿಂದ ಆಗ್ತಾ ಬರ್ತಿರೋ ಏನೋ ಸ್ಟೋರಿಗಳು. ಈ ಡಿಸ್ಕ್ರಿಮಿನೇಷನ್ ಇವಾಗೆಲ್ಲ ನಡೀತಿರೋದು, ನೂರಾರು ವರ್ಷದಿಂದ ನಡೀತಾ ಇದೆ. ಇದನ್ನ ನಾವೇನ್ ಚೇಂಜ್ ಮಾಡ್ತೀವಿ ಅದಂತಲ್ಲ, ಒಂದ್ ಸಿನಿಮಾಗೆ ಏನೇನ್ ಬೇಕು, ಒಂದು ಈ ಕಥೆನ ರಿಲೇಟ್ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ, ಅಂದ್ರೆ ಜನಕ್ಕೆ ಕನೆಕ್ಟ್ ಆಗತ್ತೆ ಈ ಸ್ಟೋರಿ. ಆ ಒಂದು ಆ ಫೀಲ್ ಆಗುತ್ತೆ, ಅಯ್ಯೋ ಪಾಪ ಅನ್ಸುತ್ತೆ ಹುಡುಗಂದು ಕತೆ ಕೇಳಿದಾಗ. ಸೊ ಆ ಒಂದು ನಿಟ್ಟಿನಲ್ಲಿ ಒಂದು ಅದೇ ಒಂದು ಇಂಟ್ರೆಸ್ಟಿಂಗ್ ಕತೆ ಅಂತ ತಗೊಂಡ್ ಮಾಡಿರೋ ಸಬ್ಜೆಕ್ಟ್ ಇದು. ಯಾರಿಗೂ ಬುದ್ಧಿ ಹೇಳ್ಬೇಕು, ನಾವು ಸಮಾಜ ಚೇಂಜ್ ಮಾಡ್ಬಿಡ್ತೀವಿ ಅನ್ನೋದು ಯಾವ್ದು ಆ ಇಂಟೆನ್ಷನ್ ಅಲ್ಲಿ ಮಾಡಿರೋ ಸಿನಿಮಾ ಅಲ್ಲ ಇದು.
ಸರ್, ಮತ್ತೆ ದತ್ತಣ್ಣ ಅವ್ರ ಪಾತ್ರದ ಬಗ್ಗೆ ಚೂಸ್ ಮಾಡಿದೀನಿ ಅವ್ರ ಅಂತ ಹೇಳಿದ್ರೆ, ಅವ್ರ ಪಾತ್ರದ ಬಗ್ಗೆ ಈ ಸಿನಿಮಾಗೆ ಎಷ್ಟು ಮುಖ್ಯ ಆಗುತ್ತೆ ಅವ್ರ ಪಾತ್ರ ಹೆಂಗ್?
ತುಂಬಾನೇ ಮುಖ್ಯವಾದ ಪಾತ್ರ. ಅವರು He's like a spiritual guru ಅನ್ಬೋದು ಇದರಲ್ಲಿ. ಆ ಒಂದು ಅಮೇರಿಕನ್ಗೆ ನಮ್ಮ ನಮ್ಮ ಪದ್ಧತಿಗಳ ಬಗ್ಗೆ ಒಂದು ಸನಾತನ ಧರ್ಮದಲ್ಲಿ ಇರೋವಂಥ ಒಂದು ಏನ್ ಮೆಸೇಜ್ ಇದೆ ಅದನ್ನ ಅವ್ರಿಗೆ ತಿಳಿಸ್ಕೊಡ್ತಾರೆ. ಆ ಒಂದು ಪಾತ್ರ ಅದು ನೀವು ನೋಡ್ದಲ್ಲೇ ಗೊತ್ತಾಗತ್ತೆ. ನಾನು ಏನ್ ಹೇಳಿದ್ರು ಅದು ಏನೋ ಎಕ್ಸ್ಪ್ಲೇನ್ ಮಾಡೋಕ್ಕಲ್ಲ ಇಂಟರ್ವ್ಯೂ ಅಲ್ಲಿ. ಆ ಒಂದು ವೆರಿ ಇಂಪಾರ್ಟೆಂಟ್ ಪಾತ್ರ. ತುಂಬಾನೇ ಕತೆ, ಒಂದು ಕತೆ ಏನೋ ಚೇಂಜ್ ಆಗೋದಕ್ಕೆ, ಡಿವಿಯೇಟ್ ಆಗೋದಕ್ಕೆ ಇವ್ರ ಪಾತ್ರನೇ ಕಾರಣ.